ಬಾಂಗ್ಲಾದೇಶ್ में छोड़ते हैं। ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರು ಐದು ತಂಡಗಳನ್ನ ರಚನೆ ಮಾಡಿ
ನಮ್ಮ ಸ್ಥಳೀಯರು ತಮ್ಮ ಎಲ್ಲ ಕಾರ್ಯಕರ್ತರು ಇದನ್ನು ಗುರುತಿಸಿ ಆಯಾ ಪಾಯಿಂಟಿಗೆ ಬಂದು ಅವ್ರನ್ನ ಸರ್ವೆ ಮಾಡಿ ದೇಶಕ್ಕೆ ಬಂದು
ಅವ್ರಿಗೆ ಫೋನ್ ಮಾಡೋದು ಅಂದ್ರೆ ಇವ್ರದ್ದು
বাংলাদেশ থেকে আসছে, বাগেরহাট জেলা বাড়ি।
ಬಾಂಗ್ಲಾದೇಶಿಗಳು ಏನು ಅಕ್ರಮವಾಗಿ ಭಾರತಕ್ಕೆ ಬಂದಿದ್ದಾರೆ, ಅವ್ರು ಎಲ್ಲ ಕಡೆನೂ ಇದ್ದಾರೆ ಬಂಧುಗಳೇ, ಎಲ್ಲಾನು ಫೇಕೆ.
আমার নাম আবুল কালাম। বাংলাদেশ বাংলাদেশ হ্যাঁ, বাংলাদেশ।
ಇವ್ರದ್ದೆಲ್ಲ ಫೋನ್ಗಳನ್ನು ಬಾಂಗ್ಲಾದೇಶ್ ನಂಬರ್ಗಳಿಗೆ ಹೋಗುತ್ತೆ. ಇವ್ರದ್ದು ಐದು ಸಾವಿರ ರೂಪಾಯಿ ಕೊಟ್ಟರೆ ಇವ್ರಿಗೆ fake Aadhaar card, voter I D, ಆಮೇಲೆ caste certificate, T C.
Zero eight double eight.
Cross करके चले तुम्हारे पास पैसा भी नहीं है।
বাংলায় ভোটসো বাংলায় আর ওখানে
ವೋಟ್ ಬ್ಯಾಂಕ್ಗೋಸ್ಕರ ಅವ್ರನ್ನ ಅಕ್ರಮವಾಗಿ ಅವ್ರನ್ನ ವಲಸಿಗರನ್ನ ಇಂಪೋರ್ಟ್ ಮಾಡ್ಕೊಂಡ್ರು.
ಅಕ್ರಮವಾಗಿ ಬಂದಿರುವಂಥವ್ರಿಗೆ ಮಾಹಿತಿ ನೀಡಿ ಅವ್ರನ್ನ ತೊಲಗಿಸುವಂಥ ವ್ಯವಸ್ಥೆನ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರು ನಡೆಸ್ತಾ ಇದ್ದಾರೆ. ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡ್ತಾರೆ, ಅದಕ್ಕೆ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಬಿಟ್ಟು ಜೆರಾಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಹೋರಾಟನ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರ ನಾಯಕತ್ವದಲ್ಲಿ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮೆಲ್ಲ
ಸಂಬಂಧ ಇರ್ತಾರೆ. ಇವರು ಲಿಂಕ್ ಯಾರು, ಹೊರ ದೇಶದಿಂದ ಇವ್ರಿಗೆ ಹೇಗೆ ಹಣಕಾಸಿನ ವ್ಯವಸ್ಥೆ ಬರೆಯುತ್ತೋ ಬರುತ್ತೋ, ಮತ್ತೆ ಇವರು
हमारा बचपना इधर आया।
ಒಂದು ಕಾಲದಲ್ಲಿ ಬಾಂಗ್ಲಾದೇಶವನ್ನ ಸ್ವತಂತ್ರಗೊಳಿಸಲು ಭಾರತ ಸಹಾಯವನ್ನ ಮಾಡಿತ್ತು. ಕೃತಜ್ಞತೆಯನ್ನ ಮೆರಿಬೇಕಾಗಿರುವಂತಹ ಬಾಂಗ್ಲಿಗರು ಇವತ್ತು ಭಾರತದ ವಿರುದ್ಧವೇ ಸೆಟೆದು ನಿಂತಿದ್ದಾರೆ. ಅಕ್ರಮವಾಗಿ ಭಾರತದಲ್ಲಿ ಬಂದು ನುಸುಳ್ತಾ ಇದ್ದಾರೆ ಮತ್ತು ಎಲ್ಲೆಲ್ಲಿ ಅವರ ಪ್ರಾಬಲ್ಯ ಹೆಚ್ಚಾಗಿದೆಯೋ ಅಲ್ಲೆಲ್ಲ ಕೂಡ ದಂಗೆಗಳನ್ನ ಮಾಡ್ತಾ ಇದ್ದಾರೆ. ಒಂದಷ್ಟು ಕಡೆ ವಿಶೇಷವಾಗಿ ಅಸ್ಸಾಂ ಇರಬಹುದು, ಉತ್ತರ ಪ್ರದೇಶ ಇರಬಹುದು, ಈ ಒಂದು ಪಶ್ಚಿಮ ಬಂಗಾಳದಲ್ಲಿ ಅಲ್ಲಿ ಹಿಂದೂಗಳಿಗೆ ಇನ್ನಿಲ್ಲದಂತಹ ಕಿರುಕುಳವನ್ನ ಮತ್ತು ದಂಗೆಗಳನ್ನ ನಡೆಸುವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಅದೇ ರೀತಿಯಾಗಿ ಕನಸಿನ ನಗರಿ ಬೆಂಗಳೂರಿನಲ್ಲೂ ಕೂಡ ಬಂದು ಅಕ್ರಮ ಬಾಂಗ್ಲಾ ವಲಸಿಗರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ನೆಲೆಸ್ತಾ ಇದ್ದಾರೆ. ಈಗ ಅವರನ್ನ ಪತ್ತೆ ಹಚ್ಚಿ ಬಾಂಗ್ಲಾಕ್ಕೆ ವಾಪಸ್ ಕಳಿಸುವಂತಹ ಕಾರ್ಯಕ್ರಮ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದಿಂದ ಆರಂಭಗೊಂಡಿದೆ. ಮಾಜಿ ಸಚಿವರಾಗಿರುವಂತಹ ಮಹದೇವಪುರ ಟಾಸ್ಕ್ ಫೋರ್ಸ್ ನ ಅಧ್ಯಕ್ಷರಾಗಿರುವಂತಹ ಅರವಿಂದ ಲಿಂಬಾವಳಿರವರ ನೇತೃತ್ವದಲ್ಲಿ ಈಗ ಮಹದೇವಪುರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ರಮವಾಗಿ ನುಸುಳಿಕೋರರಾಗಿರ್ತಕ್ಕಂಥ ಬಾಂಗ್ಲಿಗರನ್ನ ಗುರುತಿಸುವಂತದ್ದು ಮತ್ತು ಅವರನ್ನ ವಾಪಸ್ ಬಾಂಗ್ಲಾಗೆ ಕಳಿಸುವಂತ ಅಭಿಯಾನ ಆರಂಭಗೊಂಡಿದೆ. ಬಾಂಗ್ಲಾ ಹಟಾವೋ ದೇಶ ಬಚಾವೋ ಎನ್ನುವಂತ ಈ ಒಂದು ಆಂದೋಲನದಲ್ಲಿ ಪ್ರತ್ಯೇಕವಾಗಿ ಹದಿನೈದಕ್ಕೂ ಹೆಚ್ಚು ತಂಡಗಳನ್ನ ಮಾಜಿ ಸಚಿವರಾದಂತಹ ಅರವಿಂದ ಲಿಂಬಾವಳಿರವರ ಅಧ್ಯಕ್ಷತೆಯಲ್ಲಿ ರಚನೆಗೊಂಡಿದ್ದು, ಈಗ ಎಲ್ಲೆಡೆಯೂ ಕೂಡ ಬಾಂಗ್ಲಿಗರನ್ನು ಗುರುತಿಸುವಂತ ಕೆಲಸ ಆರಂಭಗೊಂಡಿದೆ. ಅದರಂತೆ ಈಗ ವರ್ತೂರು ಸಮೀಪ ಇರುವಂತಹ ಬಳಗೆರೆ, ಮಧುರಾನಗರ, ವಾಲೇಪುರ ಭಾಗಗಳಲ್ಲಿ ನಿಕಟಪೂರ್ವ ಮಂಡಲ ಅಧ್ಯಕ್ಷರಾದಂತಹ ಮನೋಹರ್ ರೆಡ್ಡಿರವರು, ಎಲ್ ರಾಜೇಶ್, ಮಹೇಂದ್ರ ಮೋದಿ, ಗುಟ್ಟೆ ಮಾರಪ್ಪ, ರವಿರೆಡ್ಡಿ, ರಕ್ಷಿತ್, ಗುಂಜೂರು ಚರಣ್, ವಿವೇಕ್ ಮತ್ತು ಸತ್ಯರವರ ನೇತೃತ್ವದ ತಂಡ ಈಗ ಎಲ್ಲೆಲ್ಲಿ ಹೆಚ್ಚಾಗಿ ಬಾಂಗ್ಲಾದೇಶದವರು ನೆಲೆಸಿದ್ದಾರೋ ಅವರನ್ನು ಗುರುತು ಮಾಡುವಂತಹ, ಪತ್ತೆ ಮಾಡುವಂತಹ ಕೆಲಸವನ್ನ ಆರಂಭಿಸಿದ್ದಾರೆ. ಅವರ ಬಳಿ ಇರುವಂತಹ ದಾಖಲೆಗಳನ್ನ ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ. ಅವರ ಬರ್ತ್ ಸರ್ಟಿಫಿಕೇಟ್ ಇದೆ ಮತ್ತು ಅವರ ಎಜುಕೇಶನ್ ಸರ್ಟಿಫಿಕೇಟ್ಗಳು ಕೂಡ ಇದೆ. ಆದ್ರೆ ಅದರಲ್ಲಿ ಇರುವ ಹೆಸರೇನು ಅಂತಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮತ್ತು ಅವರು ಬಾಂಗ್ಲಾದಲ್ಲೇ ಮಾತನಾಡ್ತಾರೆ, ಸ್ಥಳೀಯ ಭಾಷೆ ಆಗ್ಲಿ ಅಥವಾ ಹಿಂದಿಯಲ್ಲಾಗ್ಲಿ ಮಾತನಾಡೋದೇ ಇಲ್ಲ. ಈ ಒಂದು ಗುರುತು ಪತ್ತೆ ಹಚ್ಚುವಂತ ಕೆಲಸ ಸಮರೋಪಾದಿಯಲ್ಲಿ ಮಹದೇವಪುರದ ಕ್ಷೇತ್ರದಾದ್ಯಂತ ನಡೀತಿದೆ. ಇದೇ ಭಾನುವಾರ ಜುಲೈ ಹದಿಮೂರರಂದು ಬೃಹತ್ ಕಾರ್ಯಕ್ರಮ ಮಹದೇವಪುರದಲ್ಲಿ ಆಯೋಜನೆಗೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಮಾಜಿ ಸಚಿವರುಗಳು ಮತ್ತು ಬಿಜೆಪಿಯ ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನ ಬಾಂಗ್ಲಾದೇಶಿಗರನ್ನ ಹಟಾವೋ ದೇಶ್ ಬಚಾವೋ ಎನ್ನುವಂತ ಕಾರ್ಯಕ್ರಮವನ್ನು ಬೃಹತ್ ಮಟ್ಟದಲ್ಲಿ ಅರವಿಂದ ಲಿಂಬಾವಳಿರವರ ನೇತೃತ್ವದಲ್ಲಿ ನಡೆಯುತ್ತಿದೆ. ಇನ್ನು ವರ್ತೂರು ಸುತ್ತಮುತ್ತಲು ನಡೀತಾ ಇರುವಂತಹ ಬಾಂಗ್ಲಾದೇಶಿಗರ ಪತ್ತೆ ಹಚ್ಚುವ ಕಾರ್ಯಕ್ರಮ ಮತ್ತು ಗುರುತಿಸುವಂತದ್ದು, ಅವರನ್ನ ಪ್ರತ್ಯೇಕಗೊಳಿಸುವಂತ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
हिंदुस्तानी लोगों को बांग्लादेश में छोड़ते हैं क्या? हाँ, मार के भेजा ना हमको।
नहीं नहीं,
हाँ चलो दिखाओ, इधर इधर है, इधर बांग्लादेशी लोग किधर है, दिखा दिखा दो, चलो नड़ी ಕರ್ಕೊಂಡು ದಿಖಾ.
वही उतना तो मालूम नहीं है, हमको डिलीवरी काम करता है, लेकिन वो जो कचरा वाला काम करता है उसको मालूम होगा शायद।
ಕಚಡ ವಾಲ ಇಲ್ಲ, ಇವನು ಹಿಂದೂ.
फोन का आता लेके आता
ಸರಿ,
और कुछ सब चेक कर लो, बोला तो मैं लेकर आ रहा है।
हमें क्यों ऐसा कर रहे हैं? सिर्फ हिंदुस्तानी लोग रहना है इधर, बांग्लादेशी नहीं चाहिए हमको। नहीं छोड़ते हैं ना उधर अंदर, करेक्ट है ना? हमको भी भेजते हैं ना वो लोग, बरोबर है ना?
ವಾಟ್ಸಪ್ ಅಲ್ಲದೆ ಮೆಸೆಂಜರ್ ಅಲ್ಲಿ ನೋಡಿ.
ಎಲ್ಲನೂ ಅಂದ್ರೆ ಯಾರು ಬಾಂಗ್ಲಾದೇಶಿಗಳು ಇರ್ತಾರಲ್ಲ ಅವ್ರದ್ದು ಅಲ್ಲೇ ಇರುತ್ತೆ, ಬಾಂಗ್ಲಾದೇಶಲ್ಲೇ ಇರುತ್ತೆ. ಹಾ, ಈ ಏಜೆಂಟ್ಗಳು ಥ್ರೂ ಅವ್ರು ಇದು ಮಾಡ್ತಾರೆ.
जितना भी रूम है ना सभी वो कलकत्ता का आदमी है, इधर कोई बांग्लादेश का आदमी नहीं मिलेगा एक भी।
ये झूठ बोलता क्या?
नहीं नहीं, सच बता रहा हूँ, झूठ क्यों बताएगा? झूठ बोलेगा तो हमारे लिए बुरा होगा ना। तो पूरा जितना भी कहना खत्म।
ಆಯ್ತು ಬಿಡೋಣ. बांग्लादेशियों को इधर नहीं छोड़ना है।
हाँ, बांग्लादेश में ये देखो, आइडिया देख के पता चल जाएगा।
आप वेस्ट बंगाल का है?
हाँ,
कितना दिन हो गया?
कोई भी नहीं है।
ಅಲ್ಲ, ಅದು ದಾಟ್ಬ ಪರ್ಕನ್ ದಾಟ್ಬೋದು.
चेक करो।
ಯಾರೇ ಆಗಲಿ ಬಾಂಗ್ಲಾದೇಶ.
नहीं, इधर कोई भी नहीं है। बांग्लादेश तो भाषा है, इधर कोई भी नहीं है।
अगर कुछ आपको पता है तो बोलो।
और इधर रहना भी नहीं है वो लोग, क्योंकि हमको नहीं छोड़ते ना वो लोग उधर रहने के लिए, हमें क्यों रहने के लिए छोड़ना है? नहीं छोड़ना।
ಆಚೆ ಕರ್ಕೊಳ್ಳೋಣ ಅವ್ರನ್ನ.
ವಾಟ್ಸಪ್
ಆಜಾ ಬಾ, ಬಾಹರ್ ಆಜಾ ಬೈ, ಸಾಮನೆ ಆಜಾ.
ಕಾರ್ಡ್ ಕಾರ್ಡ್ ಲೈವ್ ಓಡ್ತಾ ಇರ್ತೈತೆ, ಏನೇನೋ ಮಾತಾಡ್ಬೋದು, ಎಲ್ಲ ಕೇಳಿಸ್ಕೊಂತಾರೆ. ಸೀರಿಯಸ್ ಇಶ್ಯೂ ಇದು ಅದಕ್ಕೆ.
ये मेरा घर का नहीं है पूरा।
क्या तेरा नाम भाई?
मेरा जहीरुद्दीन से।
जहीरुद्दीन। कौन सा स्टेट है तू? कौन सा स्टेट है? कलकत्ता।
मुर्शिदाबाद।
चलो, कब आया इधर?
इधर तीन चार महीना हो गया। पहले था, फिर गाँव गया था, फिर वो मिस्त्री का काम करता है, बिल्डिंग का।
क्या काम करते हैं इधर? बिल्डिंग का काम करते हैं।
हम एक है और मेरा बीवी है। हम लोग आते हैं, हम लोग जाते हैं। देखो, ये जो हम लोग इधर का रहने वाला इंडिया का, तो बांग्लादेश कौन किधर से आता है?
हमें हिंदुस्तानी है, हिंदुस्तान लोग रहना है इधर, बांग्लादेशी बांग्लादेशी नहीं रहने का है।
हम हिंदुस्तानी। हाँ, वो तो बात चाहिए ना।
और उन्हें कुछ करने से भी
ನಮ್ಮ ದೇಶಕ್ಕೆ ಬಂದು ನೆಲೆಸಿರೋರು ನಮ್ಮ ದೇಶದಲ್ಲಿರೋ ಜನಗಳಿಗೆ ಮತ್ತು ಬೇರೆಯವರು ಇಲ್ಲಿ ಕೆಲ್ ಇಲ್ಲಿ ಮಾಡೋ ಕೆಲಸದವ್ರಿಗೆ ಎಷ್ಟು ತೊಂದರೆ ಆಗ್ತದೆ. ಇವ್ರು ನಾಳೆ ಸಹ ಭಯೋತ್ಪಾದಕರು ಆಗ್ಬೋದು. ನಮ್ಮ ದೇಶದ ಭದ್ರತೆ ಇವ್ರ ಮುಖಾಂತರ ತೊಂದರೆ ಆಗ್ತದೆ. ದಯವಿಟ್ಟು ಸಾರ್ವಜನಿಕ ಇದ್ರ ಇದ್ರ ಜೊತೆಲಿ ಗಮನ ಹರಿಸ್ಬೇಕು. ಬಂದಿರೋಂಥ ಬಾಂಗ್ಲಾದೇಶವ್ರನ್ನ ಆದಷ್ಟು ಬೇಗ ಅವ್ರನ್ನ ಅವರ ದೇಶಕ್ಕೆ ಕಳಿಸ್ಬೇಕು ಅಂತ ಒಂದು ದೊಡ್ಡದಾದಂಥ ಹೋರಾಟನ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರ ನಾಯಕತ್ವದಲ್ಲಿ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮೆಲ್ಲ ಜನತೆ ಎಲ್ಲ ನಾಯಕರುಗಳು ಸಾರ್ವಜನಿಕರು ಮಾಡ್ತಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಭಾಗದಲ್ಲೂ ಸಹ ನಮ್ಮೆಲ್ಲ ಸಾರ್ವಜನಿಕರು ನಮ್ಮೆಲ್ಲ ಕಾರ್ಯಕರ್ತರು ಈ ಒಂದು ಕಾರ್ಯನ ಕೈಗೆತ್ತಿಕೊಬೇಕು ಅಂತ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ.
ಅವ್ರಿಗೆ ಫೋನ್ ಮಾಡೋದು ಅಂದ್ರೆ ಇವ್ರದ್ದು ಟ್ರಾನ್ಸಾಕ್ಷನ್ ಏನಿರುತ್ತೆ ಎಲ್ಲ ಬಾಂಗ್ಲಾದೇಶದಲ್ಲೇ ನಡೀತಾ ಇರುತ್ತೆ. ಇವ್ರು ನೀವು ನೋಡ್ರಿ, ಇದ್ರಲ್ಲಿ ನೋಡ್ಬೋದು, ಇದ್ರಲ್ಲಿ ಅವ್ರು ಕೊಟ್ಟಿದ್ದ ಕಾರ್ಡ್ಗಳಿಂದ ಹಿಡಿದು ಎಲ್ಲಾನು ಫೇಕೆ, ಆಧಾರ್ ಕಾರ್ಡು ಎಲ್ಲ ಫೇಕೆ.
ವಾಟ್ಸಪ್
ಇವರು ಇವರು ಬಾಂಗ್ ಬಾಂಗ್ಲಾದೇಶಿಂದ ವೆಸ್ಟ್ ಬೆಂಗಾಲ್ ಮೂಲಕ ಒಳಗೆ ಬರ್ತಾರೆ ಇವರು. ಅಲ್ಲಿ ಒಳಗೆ ಬಂದು ಒಂದು ಐದಾರು ಸಾವಿರ ರೂಪಾಯಿ ದುಡ್ಡು ಕೊಟ್ಟರೆ ಎರಡು ದಿನದಲ್ಲಿ ಇವ್ರಿಗೆ ಆಧಾರ್ ಕಾರ್ಡು, ಆಮೇಲೆ ಸ್ಕೂಲಲ್ಲಿ ಟಿ ಸಿ ಎಲ್ಲ ಇವ್ರಿಗೆ ಫೇಕ್ ಮಾಡಿ ಕೊಡ್ತಾರೆ. ಆಯ್ತಾ? ಹೆಚ್ಚು ಹೆಚ್ಚು ಕಮ್ಮಿ ಎರಡು ಕೋಟಿ ಜನ ನಮ್ಮ ಭಾರತದಲ್ಲಿ ಇದ್ದಾರೆ ಇವಾಗ ಬಾಂಗ್ಲಾದೇಶದವರು. ಬಂದು ಇಲ್ಲೇ ಸಂಸಾರ ಮಾಡಿ ಮಕ್ಕಳು ಮಾಡಿಕೊಂಡು ಇನ್ನೊಂದಷ್ಟು ಜನ ಆಗಿ ಎರಡು ಕೋಟಿಗಿಂತನೂ ಹೆಚ್ಚಿದ್ದಾರೆ. ಗೊತ್ತಿರಲಿ ಬಂಧುಗಳೇ ನಿಮಗೆ. ಇವತ್ತು ನೀವು ಈ ಟೆಂಟ್ ನೋಡ್ಬೋದು, ಎಲ್ಲ ಈ ಕಸ ಆಯೋದು ಇದೆಲ್ಲ ಇವ್ರ ಇವ್ರದ್ದೇ ನಡೀತಾ ಇರೋದು. ಇವ್ರು ರಾತ್ರಿ ಹೊತ್ತು ಇವ್ರದ್ದು ಸಂಚಾರ ಇರುತ್ತೆ.
ಹೌದು, ಹೀಗೆ ಮಹದೇವಪುರದ ಬಿಜೆಪಿಯ ಮುಖಂಡಗಳಾದಂತಹ ಮನೋಹರ್ ರೆಡ್ಡಿ, ಎಲ್ ರಾಜೇಶ್, ಮಹೇಂದ್ರ ಮೋದಿ, ಗುಟ್ಟೆ ಮಾರಪ್ಪ, ರವಿ ರೆಡ್ಡಿ, ರಕ್ಷಿತ್, ಗುಂಜೂರು ಚರಣ್, ವಿವೇಕ್ ಮತ್ತು ಸತ್ಯ ಈ ಒಂದು ತಂಡದ ನೇತೃತ್ವದಲ್ಲಿ ಮನೆ ಮನೆಗೂ ತೆರಳಿ ಇವೆಲ್ಲವೂ ಕೂಡ ಗುಡಿಸಲುಗಳು ಬೆಂಗಳೂರು ಸುತ್ತಮುತ್ತಲೂ ಕೂಡ ಪ್ಲಾಸ್ಟಿಕ್ ಹಾಕೊಂಡಿರ್ತಾರೆ ಮತ್ತು ಪ್ಲಾಸ್ಟಿಕ್ ಅನ್ನ ಪ್ರತ್ಯೇಕಿಸ್ತಾರೆ ಮತ್ತು ಈ ಒಂದು ಕೆಲಸದಲ್ಲೇ ಅತಿ ಹೆಚ್ಚಾಗಿ ತೊಡಗಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಕಳ್ಳತನ ಪ್ರಕರಣಗಳು, ಅತಿ ಹೆಚ್ಚು ಗಲಾಟೆಗಳು ನಡೆಯುವಂತದ್ದು ಕೂಡ ಇದೇ ಈ ಒಂದು ಜನರಿಂದ ಅಂತೇಳಿ ಈಗ ಇವರೆಲ್ಲರನ್ನು ಕೂಡ ಗುರುತಿಸುವಂತ ಕಾರ್ಯ ಸಮರೋಪಾದಿಯಲ್ಲಿ ನಡೀತಾ ಇರುವ ಆ ಎಲ್ಲ ದೃಶ್ಯಗಳನ್ನ ಮತ್ತೊಮ್ಮೆ ನೋಡ್ತಾ ಈ ಸಂದರ್ಭದಲ್ಲಿ ಮುಖಂಡರುಗಳು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಆಂದೋಲನದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
আমার নাম আবুল কালাম।
কোন জায়গায়?
বাগেরহাট জেলা বাড়ি।
বাংলাদেশ?
হ্যাঁ, বাংলাদেশ।
ಬಾಂಗ್ಲಾದೇಶ
ಕ್ಯಾಮ್ರಾ ಅಡ್ಡ ಬರುತ್ತಲ್ಲ
ನೋಡಿ, ಅವನೇ ಹೇಳ್ತಾನೆ ಬಾಂಗ್ಲಾದೇಶದಿಂದ ಬಂದಿರೋದು ಅಂತ. ಈ ಪೇಪರ್ ಅದು ಇದು ಏನು ಆಯ್ತಾ ಇದಾರೆ, ಇವರೇ ಆಯ್ತಾ ಇರೋದು. ನಮಗೂ ಮಾನವೀಯತೆ ಇದೆ, ಇವ್ರನ್ನ ಓಡಿಸ್ಬಿಡ್ಬೇಕನ್ನೋದಲ್ಲ ದೃಷ್ಟಿ, ಬಟ್ ದೇಶದ ಭದ್ರತೆ ಒಂದು ಹಿತದೃಷ್ಟಿಯಿಂದ ನಾವು ಇವ್ರನ್ನ ಕೇಂದ್ರ ಸರ್ಕಾರ ನಮ್ಗೆ ಆಲ್ರೆಡಿ ಏನೇನ್ ಮಾಡ್ಬೇಕು ಅಂತ ರಾಜ್ಯ ಸರ್ಕಾರ ಕೇಳಿದ್ದೆ. ನಾವು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಏರ್ಬೇಕು ಅಂತೇಳಿ ನಮ್ಮ ನಾಯಕರು ಒಂದು ರಿಪೋರ್ಟ್ ರೆಡಿ ಮಾಡ್ರಿ ಅಂತ ಹೇಳಿದ್ದಾರೆ. ಹಂಗಾಗಿ ಐದು ದಿನದಿಂದ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಎಲ್ಲಾ ನಾಯಕರುಗಳು ಐದು ತಂಡವಾಗಿ ಗ್ರಾಮಾಂತರ ಮತ್ತು ನಗರ ಎರಡೂ ಸೇರಿ ಮಾಡ್ತಾ ಇದ್ದೀರಿ. ಅದ್ರಲ್ಲಿ ನೋಡ್ರಿ, ಈ ತರ ಅವರು ಸಾವಿರಾರು ಜನ ಸಿಕ್ಕಿದ್ದಾರೆ.
বাংলাদেশ বাংলাদেশ?
হ্যাঁ, বাংলাদেশে।
কয় মাস হয়েছে?
দুই মাস হয়েছে।
Agent agent agent
border cross करके
तुम लेके आए ना?
আমি একা একা আসছি, একা একা আসছি।
পার করছে তোমার?
अकेले आया है।
পার পার কে করছে?
আমি একা একা আসছি।
পার করছো?
बीडीआर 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 पार করেছে?
না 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 না।
बीएसएफ।
ನಡೀರಿ, ಒಂದ್ ರೌಂಡ್ ಹೊಡೆದ್ಬಿಡೋಣ ಹತ್ ಕಡೆ. ಇದಾದ್ಮೇಲೆ ಮಧುರಾನಗರನಾ?
ಜೀರೋ ಏಟ್ ಡಬಲ್
देखिए, ये पूरा डिटेल में है। ಅಲ್ಲ ಅಲ್ಲ, ಇಲ್ಲಿ
ಇದೇನಿಲ್ಲ, ಕೊಡ್ತೀಯಲ್ಲ, ಅಲ್ಲಿ ಹೋಗಿ ನೋಡಿ, ಆ ದೊಡ್ಡ ನಂದಿ ಬೆಟ್ಟ ತರ ತುಂಬ್ಸಾವ್ರೆ ಅಲ್ಲಿ.
ಯಾವ ಬ್ರ್ಯಾಂಡೆಡ್ ಇದೆ?
ಅದೇ ಇವ್ರು ಕೊಟ್ಟಿರ್ಬೇಕು, ಹೂವು ಅಡಿಡಾಸ್ ಅದು ಓನರ್ ಕೊಟ್ಟಿರ್ಬೇಕು, ಹಾಕೊಳ್ಳಿ.
পারলে একে এখনই পাঠিয়ে দিই।
क्रॉस करके चले आया, तुम्हारे पास पैसा भी नहीं है। মিথ্যে কথা বলছো তার মানে? তো কে টাকা দিয়েছে তোমাকে?
মিথ্যে কথা বলছি না।
ಇದು ಇದು ಓಪನ್ ತಗೊಂಡಿದ್ದೀರಾ? ಏ ಓಪನ್
একেবারে সোজাতে ভেতরের দিকে অনেকগুলো।
ಏ ಓಪನ್
ওপেন করো, ওপেন করো।
বাংলা বুঝো না? বাংলা কথা কয়, এটা কি বাংলা বাংলা লেখা না এটা?
सर वो जिसका जो आता है ना
হিন্দি না বাংলাতে কথা বলো।
तो रंग कोड, ये देखो, take this photo.
नहीं नहीं वो
Take take
Ma'am here.
Take the photo.
ಒಂದು ಫೋಟೋ ತಗೋ.
पार्टी की
ಫೋಟೋ ತಗೋ.
He doesn't know Bengali, but it is written in Bengali. বাংলায় পড়ছো, বাংলায় আর ওখানে ন্যাকামি কেন করে? হ্যাঁ, ন্যাকামি মানে
ये क्या है देखो, ये जो फोन पे जो सेव है ना नंबर, जैसे आप बोलोगे ये हमारे
हाँ, हाँ। ये तो आपने लिखा है, ये तो आपने लिखा है।
सर, नको सर, मेरे को अभी तक नहीं आता ये फोन चलाना नहीं आता।
फोन लेके घूमता है।
কে দিয়েছে?
हमारा है फोन, हमारा मैडम की फोन है भाई घर
দিয়েছে?
मैडम বাঙালি?
हाँ?
ম্যাডাম বাঙালি
नहीं।
আচ্ছা এক মিনিট দেখি ভাই, এটা ইয়ে কই, হোয়াটসঅ্যাপ খোলো।
व्हाट्सएप नहीं मैम, डिलीट हो गया। चलाना आता है।
হোয়াটসঅ্যাপ নেই?
व्हाट्सएप डिलीट किया। এই শোনো তো, ফোন নম্বরেতেই প্লাস ডাবল এইট করো না, চলে আসবে।
রং কোড, রং কোড।
মানে কন্ট্যাক্টে যাও।
ಹೌದು, ಈ ಒಂದು ಬಾಂಗ್ಲಾದೇಶಿಗರನ್ನ ಗುರುತಿಸಿ, ಅಂದ್ರೆ ಯಾವ ದೇಶದಲ್ಲಿ ಯಾವ ದೇಶದ ವಿರೋಧಿಗಳು ನಮ್ಮ ದೇಶದಲ್ಲಿ ಸೇರ್ಕೊಳ್ತಾರೆ, ಖಂಡಿತವಾಗ್ಲೂ ಕೂಡ ಆ ಒಂದು ದೇಶವನ್ನ ಅಸ್ಥಿರಗೊಳಿಸ್ತಾರೆ ಅನ್ನೋದಕ್ಕೆ ಈಗ ಪಶ್ಚಿಮ ಬಂಗಾಳದಲ್ಲಿ ನಡೆಯುವಂತಹ ಎಲ್ಲ ಚಟುವಟಿಕೆಗಳು ಕೂಡ ನಮ್ಮ ಮುಂದೆ ಜ್ವಲಂತವಾಗಿ ನಿಂತಿದೆ. ಅಸ್ಸಾಂ ಹಾಗೆಯೇ ಉತ್ತರ ಪ್ರದೇಶ, ಇತರೆ ರಾಜ್ಯಗಳಲ್ಲೂ ಕೂಡ ಎಲ್ಲೆಲ್ಲಿ ಬಾಂಗ್ಲಾದೇಶಿಗರು ಹೆಚ್ಚಾಗ್ತಾ ಇದ್ದಾರೋ ಅಲ್ಲೆಲ್ಲ ದೇಶ ವಿರೋಧಿ ಚಟುವಟಿಕೆಗಳು ನಡೀತಿದೆ. ಹಾಗಾಗಿ ಇವರನ್ನು ಗುರುತಿಸಿ ವಾಪಸ್ ಕಳಿಸಬೇಕಾಗಿರುವಂತ ಕೆಲಸ ನಾವು ಮಾಡ್ಬೇಕಾಗಿದೆ ಅಂತೇಳಿ ಮತ್ತೋರ್ವ ಬಿಜೆಪಿಯ ಮುಖಂಡ ಹೇಳಿದ್ದು ಹೀಗೆ.
ಬೆಂಗಾಲಿ ಭಾಷೆಯಲ್ಲೇ ಮಾತಾಡ್ರಿ, ಅವ್ರು ಮಾತಾಡ್ಲಿ. ಬೆಂಗಾಲಿ ಅಲ್ಲ ಅಂತ.
ಅಬ್ದುಲ್ಲಾ, ಅಬ್ದುಲ್ಲಾ, ಬಾಂಗ್ಲಾದೇಶ್ ನಂಬರ್ ಅಬ್ದುಲ್ಲಾ.
वो हिंदी बोलने लग रहा है।
এটা কেমনে কেমনে এটা কেমনে
हमारे घरवाली की फोन है, ये हमारा घरवाली की फोन है।
घरवाली क्यों फोन कर रही है बांग्लादेश? अब बांग्लादेश नहीं है तो
हमारे
ফুল বাংলাদেশ আব্দুল্লাহ।
ওই দেখো।
ನೋಡಿ ನೋಡಿ, ಎಲ್ಲ ದಯವಿಟ್ಟು ನೋಡಿ, ಪ್ರತಿಯೊಂದು ಮೊಬೈಲಲ್ಲೂ ಡಯಲ್ ಮಾಡಿದ್ರೆ ಬಾಂಗ್ಲಾದೇಶದಿಂದ ಮಾಡಿದ್ದಾರೆ, ಇಲ್ಲಿಗೆ ಮಾಡಿದ್ದಾರೆ. ಪ್ರತಿಯೊಂದು ಡಯಲ್ ನಂಬರ್ ಅದೇ ಇದೆ. ಇವ್ರನ್ನ ಬಾಂಗ್ಲಾದೇಶರು ಅಂತ ಹೇಳ್ಬೇಕು, ಭಾರತೀಯರು ಅಂತ ಹೇಳ್ಬೇಕು.
আচ্ছা, কলকাতা থেকে এখানে কে নিয়ে
ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಇಲ್ಲಿ ಡೂಪ್ಲಿಕೇಟ್ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡ್ತಾರೆ.
ಮಮತಾ ಬ್ಯಾನರ್ಜಿ.
ಅದಕ್ಕೆ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಬಿಟ್ಟು ಜೆರಾಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಯಾರನ್ನ ತೋರಿಸೋ ತೋರಿಸ್ತಾರೆ. ಇದು ಇಂಥ ಬಾಂಗ್ಲಾದೇಶಿಗರನ್ನ ಅಕ್ರಮವಾಗಿ ನೆಲೆಸಿರುವಂತವ್ರನ್ನ ದಯವಿಟ್ಟು ಸಾರ್ವಜನಿಕರು ಗುರುತಿಸಿ, ಅವರೇ ನೋಡಿ ಸಾರ್ವಜನಿಕರು ಗುರುತಿಸಿ ಅವ್ರನ್ನ ಬಾಂಗ್ಲಾದೇಶ ಅಂತ ಹೇಳ್ತಾ ಇದಾರೆ. ದಯವಿಟ್ಟು ಸಾರ್ವಜನಿಕರ ಇನ್ನು ಮುಂದೆ ಆದರೂ ನಾವು ದೇಶದ ಭದ್ರತೆಗೋಸ್ಕರ ಎಚ್ಚೆತ್ಕೊಂಡು ನಮ್ಮ ದೇಶದ ಭದ್ರತೆಗೆ ನಾವೆಲ್ಲರೂ ಕಾಪಾಡಬೇಕು.
তুমি বাঙালি, এই তো
বর্ডার কেমন করে বলো তাহলে।
ಹಿಂದೆ.
All fake I Ds, huh?
All fake I Ds.
ಹಾಗೆ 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 ಹಾಗೆ.
तुम्हारा बचपना इधर आया।
दो हज़ार चौदह में बांग्लादेश से है।
नहीं नहीं,
bangaluru में। बांग्लादेश में
डॉक्यूमेंट कितना আছে?
ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕು.
কোথায় আছে তোমার আধার কার্ডে? তুমি আধার কার্ড ব্যাঙ্গালোর থেকে তৈরি করেছে, তাই তো? হ্যাঁ,
डेट कितना है?
ರೆಡಿ ಮಾಡ್ತಾರೆ, ರೆಡಿ ಮಾಡ್ತಾರೆ, ರೆಡಿ ಮಾಡ್ತಾರೆ ಅವ್ರೇನು ಆಧಾರ್ ಕಾರ್ಡ್
डेट কত?
ಮೇಡಮ್.
बांग्लादेशी है।
पूरा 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 बांग्लादेश।
एजेंट है ना, ये देखो छियालीस साठ लिख करो, स्लाइड करो, सो मेनी numbers are there.
नहीं नहीं, First take them, let them.
These are all the numbers of uh, Bangladesh.
All
All all these are agents.
All Bangladesh numbers. All these numbers are Bangladesh numbers.
मस्जिद
मस्जिद के पहले राइट, वो मस्जिद तो राइट हैंड में और लेफ्ट साइड में मयूर बेकरी था, उसी के उसी के ऊपर ऑफिस बैठा हुआ था।
ओके।
वो दो हज़ार चौदह में उसी टाइम बना।
मस्जिद के नजदीक?
नहीं नहीं, हाँ मस्जिद
मस्जिद के नजदीक।
और वोटर आईडी भी किया है, वोटर कार्ड, वोट वोट डालते हैं ना, वो भी करके दिया है?
नहीं नहीं, वो नहीं करा।
हाँ?
वो किसने
वोट नहीं डाला आपने?
नहीं।
ಕೊಟ್ಟು ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ, ಓಡೋಗ್ಬಿಟ್ಟಿದ್ದಾರೆ.
ಪೊಲೀಸ್ ಇಲಾಖೆ.
ನೀವೇ ನೋಡ್ಬೋದು, ಇದು ಆಧಾರ್ ಫೇಕ್ ಅಂತ. ಇಲ್ಲಿ ಸ್ಥಳೀಯ ಗ್ರಾಮದೊಂದು ಅಡ್ರೆಸ್ ಹಾಕಿ ಮಾಡಿದ್ದಾರೆ. ಅಲ್ಲಿ ವರ್ತೂರಲ್ಲಿ ಯಾವುದೋ ಒಂದು ಭಾಗದಲ್ಲಿ ಮಯೂರ ಬೇಕ್ರಿ ಅದೊಂದು ಮಸೀದಿ ಇದೆ, ಮಸೀದಿ ಪಕ್ಕ ಮಾಡ್ಕೊಡ್ತಾರೆ ಅಂತ ಹೇಳ್ತಾರೆ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಗಮನಿಸಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ. ವರ್ತೂರು ಗ್ರಾಮದಲ್ಲಿ, ವರ್ತೂರು ಗ್ರಾಮದ ಪಕ್ಕದಲ್ಲಿ ಸೋರಣಸಿ ಎಂಬ ಒಂದು ಗ್ರಾಮದಲ್ಲಿ ಈತ ಫೇಕ್ I D ಮಾಡಿ ಇಲ್ಲಿ ನೆಲೆಸಿದ್ದಾನೆ, ಅಕ್ರಮವಾಗಿ ನೆಲೆಸಿದ್ದಾನೆ. ಈತ ಈತನ ಮೊಬೈಲಲ್ಲಿ ಎಲ್ಲ ಬಾಂಗ್ಲಾದೇಶಕ್ಕೆ ಕರೆ ಮಾಡಿರೋದು ಸಿಕ್ಕಿದೆ. ಮತ್ತು ಇವನ ಅಡ್ರೆಸ್ಸು ಸೋರಣಸಿ ಗ್ರಾಮದಿಂದ ತೋರಿಸಿದ್ದಾನೆ. ಇನ್ನೊಂದು I D card ಇದೆ, ಎಲೆಕ್ಷನ್ I D card ಬಾಂಗ್ಲಾದೇಶದಿದೆ. ಬಾಂಗ್ಲಾದೇಶ ಅಂದರೆ ಪ ಅಧಿಕೃತ ಅನಧಿಕೃತವಾಗಿ ಬಂದು ನೆಲೆಸಿರುವಂಥ ಒಂದು ಕಾರ್ಡ್ ಇದೆ. ಇವರ ಭಾಷೆಯಲ್ಲಿ, ಬಾಂಗ್ಲಾದೇಶ ಭಾಷೆಯಲ್ಲಿ ಹೇಳ್ಬಿಟ್ಟು ಎಲ್ಲರೂ ಓಡೋಗಿದ್ದಾರೆ. ಸುಮಾರು ಒಂದು ಐನೂರು ಆರುನೂರು ಜನ ಇದ್ರು ಅಂತ ಹೇಳ್ತಾ ಇದ್ದಾರೆ ನಮ್ಮ ಸ್ಥಳೀಯರಲ್ಲಿ. ಇವ್ರು ನಾವೆಲ್ಲರೂ ಬಂದಿದ ತಕ್ಷಣ ಸುಮಾರು ಐನೂರು ಆರುನೂರು ಜನ ಎಲ್ಲರೂ ಓಡೋಗ್ಬಿಟ್ಟಿದ್ದಾರೆ.
तू बांग्लादेश से आया ना, बोल दो, आया ना, बोलो.
আমি বাংলাদেশ থেকে আইছি।
बीबी बांग्लादेश में।
সামনে আয়, সামনে আয়, বলি।
ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಈ ಒಂದು ಬಾಂಗ್ಲಾದೇಶಿಗರನ್ನು ಗುರುತಿಸಿ ವಾಪಸ್ ಕಳಿಸಬೇಕು ಅಂತೇಳಿ ಆಗ್ರಹಿಸಿ ಬೃಹತ್ ಸಮಾವೇಶವನ್ನ ಇದೇ ಜುಲೈ ಹದಿಮೂರು ಭಾನುವಾರದಂದು ಕಾರ್ಯಕ್ರಮವನ್ನು ಬೃಹತ್ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಸಚಿವರಾದಂತಹ ಕುಮಾರ್ ಬಂಗಾರಪ್ಪ ಹಾಗೆಯೇ ಇನ್ನಿತರೆ ಮುಖಂಡರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಕಾರ್ಯಕ್ರಮದ ಅಂದ್ರೆ ಆಂದೋಲನದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಮತ್ತೋರ್ವ ಮುಖಂಡರು ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಬಂಧುಗಳೇ, ಏನು ಐದು ದಿನದಿಂದ ನಾವು ಐದು ತಂಡವಾಗಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರು ಐದು ತಂಡಗಳನ್ನ ರಚನೆ ಮಾಡಿ ನಗರ ಮಂಡಲ ಹಾಗೂ ಗ್ರಾಮಾಂತರ ಮಂಡಲದಲ್ಲಿ ಅದಕ್ಕೆ ಹದಿನೈದು ಹದಿನೈದು ಜನನ ಸೇರಿಸಿ ನಮ್ಮ ಮುಖಂಡರುಗಳನ್ನ ಪ್ರತಿಯೊಂದು ಲೊಕೇಶನ್ನು ನಮಗೇನು ಮಾಹಿತಿ ಬಂದಿತ್ತು ಮುಂಚೆನೇ ಶಕ್ತಿ ಕೇಂದ್ರಗಳಿಂದ ಏನು ನಮ್ಮ ಒಂದು ಲೀಡ್ರುಗಳು ಮಾಹಿತಿ ಕೊಟ್ಟಿದ್ರೋ ಅದನ್ನು ನಾವು ಪಟ್ಟಿ ಮಾಡಿ ತದನಂತರ ಆ ತಂಡಗಳು ಐದು ದಿನದಿಂದ ಪ್ರತಿಯೊಂದು ಪಾಯಿಂಟ್ಗೆ ಹೋಗಿ ಚೆಕ್ ಮಾಡಿದಾಗ ಪ್ರತಿಯೊಂದು ಜಾಗದಲ್ಲೂ ಈ ಬಾಂಗ್ಲಾದೇಶಿಗಳು ಏನು ಅಕ್ರಮವಾಗಿ ಭಾರತಕ್ಕೆ ಬಂದಿದ್ದಾರೆ ಅವ್ರು ಎಲ್ಲ ಕಡೆಯೂ ಇದ್ದಾರೆ ಬಂಧುಗಳೇ. ಆತಂಕ ಆಗೋ ವಿಷಯ ಏನು ಅಂತಂದರೆ ಎರಡು ಕೋಟಿಗೂ ಹೆಚ್ಚು ಬಾಂಗ್ಲಾದೇಶಿಗಳು ಭಾರತದಲ್ಲಿದ್ದಾರೆ ಬಂಧುಗಳೇ. ಅದರಲ್ಲೂ ನಮ್ಮ karnataka ದಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ. ಅದು ಲಕ್ಷಗಳು ಮೀರಿದೆ. ಪೊಲೀಸ್ ಮಾಹಿತಿ ಕೂಡ ಇದೆ. ಸೊ ಇದರದ್ದು ಅಂಗವಾಗಿ ಕೇಂದ್ರ ಸರ್ಕಾರನೂ ಮುತುವರ್ಜಿ ವಹಿಸಿದೆ. ಇಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವೆಲ್ಲ ಒತ್ತಡ ಹೂರಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರ ನೇತೃತ್ವದಲ್ಲಿ ನಾವು ಏನೊಂದು ನಮಗೆ ರಿಪೋರ್ಟ್ ರೆಡಿ ಮಾಡೋಕ್ಕೆ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿಜಿರವರು ಹೇಳಿದಿರೋ ಐದು ದಿನದಿಂದ ನಾವು ಆ ರಿಪೋರ್ಟ್ ರೆಡಿ ಮಾಡ್ತಾಯಿದ್ದೀರಿ. ಪ್ರತಿಯೊಂದು ಕಡೆಯೂ ಬಾಂಗ್ಲಾದೇಶಿಗಳು ಯಾರ್ಯಾರು ಇದ್ದಾರೆ ಅವ್ರ ಫೋನ್ ನಂಬರ್ಗಳ ಸಮೇತ ಎಲ್ಲ ತೊಗೊಂಡು ಅವ್ರ ಆಧಾರ್ ಕಾರ್ಡ್ಗಳು ಎಲ್ಲ ಫೇಕ್ ಇದೆ. ಅವ್ರ ಆಧಾರ್ ಕಾರ್ಡ್ಗಳು ಫೇಕು, ವೋಟ್ರ್ I ಡಿಗಳು ಫೇಕು, ಅವರು ಫೋನ್ಗಳು ಮಾಡೋದೆಲ್ಲ ನೋಡು, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಇವ್ರದ್ದೆಲ್ಲ ಫೋನ್ಗಳೂ ಬಾಂಗ್ಲಾದೇಶ್ ನಂಬರ್ಗಳಿಗೆ ಹೋಗುತ್ತೆ ಇವ್ರದ್ದು, ಆಯ್ತಾ? ನೀವು ಅವನ್ನೇ ಖುದ್ದಾಗಿ ಕೇಳಿದ್ರು ಅವನು ನಿಜ ಹೇಳ್ತಾನೆ.
বাংলাদেশ থেকে আসছে, বাগেরহাট জেলা বাড়ি।
अच्छा, ये बागराहाट बांग्लादेश आया है।
ಬಾಂಗ್ಲಾದೇಶದಿಂದ ಇವನು ಬಂದಿರೋದು.
और
ಇವ್ರು ಹೆಂಗೆ ನುಸುಳಿ ಬರ್ತಾರೆ ಅಂದರೆ ಬಂಧುಗಳೇ, ಇವರು ವೆಸ್ಟ್ ಬೆಂಗಾಲ್ ಏನು ನಮ್ಮ ಬಾರ್ಡ್ರ್ ಇದೆ ಆ ಬಾರ್ಡ್ರ್ ಒಳಗಡೆ ನುಗ್ಗಿ ಬರ್ತಾರೆ ಇವರು. ಅಲ್ಲಿ B A B S F ಆಮೇಲೆ ನಮ್ಮ ಬಾರ್ಡ್ರು ಅಂದರೆ ನಮ್ಮ ಸೇನೆ ಏನಿರುತ್ತೆ ಅವರು ಕಣ್ಣು ತಪ್ಪಿಸಿ, ಅರ್ಥ ಆಯ್ತಾ, ಕಣ್ಣು ತಪ್ಪಿಸಿ ಇವರೆಲ್ಲ ಬರೋದು ಇವರು. ಅದಕ್ಕೂ ಒಂದಷ್ಟು ವಹಿವಾಟು ಅಲ್ಲಿ ಮಾಡ್ತಾರೆ, ಅಲ್ಲಿ ಮಾಡಿ ಬರ್ತಾರೆ. ಆಮೇಲೆ ಬಂದ ಮೇಲೆ ಇವರೊಂದು ಐದು ಸಾವಿರ ರೂಪಾಯಿ ಕೊಟ್ರಂದ್ರೆ, ಇವ್ರು ಹೇಳಿರೋದು ಇದೆಲ್ಲ, ಐದು ಸಾವಿರ ರೂಪಾಯಿ ಕೊಟ್ಟರೆ ಇವ್ರಿಗೆ fake Aadhaar card, voter I D, ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟು, ಟಿ ಸಿ ಏನೇನು ಬೇಕು ಇವ್ರಿಗೆ ಇಲ್ಲಿರೋದಕ್ಕೆ ಇದನ್ನು ಮಾಡಿಕೊಡ್ತಾರೆ ಅಲ್ಲಿ.
থেকে কেমন করে এসছো?
কলকাতা থেকে ওই কলকাতার লোকের কাছ দিয়ে বলছে যে ভাই আমি বাংলাদেশ দিয়ে আসছি, আমি তো নতুন আসছি, কোথায় যাব কি করব আমি তো চিনি না কিছু। এখন ওই দূরে ফোলা আইছে কলকাতার বাড়ি, ওরা আইছে ব্যাঙ্গালোর, হয়তো আমরা ব্যাঙ্গালোর যাব, ব্যাঙ্গালোর যাবা? আমি বলি আমি তো চিনি না ভাইয়া।
হুম হুম তো ওরা ওরাও মুসলমান যারা তোমাকে এখানে নিয়ে এসছে?
হিন্দু।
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 अच्छा अच्छा, ये ये
ಕನ್ನಡ ಮುಜೆ ಬೋಲೋ ಮೈ ಬೋಲ್ತಾ.
अच्छा, ये ये कह रहे हैं कि जब बॉर्डर क्रॉस किया, क्रॉस करने के बाद दो लोगों ने इनको हेल्प किया, उसको पैसा दिया, यहाँ पे टिकट करके दिया वो ट्रेन से आने के लिए यहाँ।
इधर क्या काम करने का
এ- এখানে এখানে তোমার সঙ্গে সঙ্গে আর কে কে এসছে বাংলাদেশের?
আমার কাছে আমার কাছে আর কেউ নাই।
আরো বাংলাদেশে কে কে আছে? কারোর সঙ্গে যোগাযোগ হয়েছে?
ಬಂಧುಗಳೇ, ಏನು ಅವನು ಏನು ಹೇಳಿದ್ದ ಅಂತಂದ್ರೆ
এখানে আসছে, এখানে আইসা প্রথম রয়েছে কলকাতার একটা গোডাউনে।
না না, এখানে বাংলাদেশের আর কে কে আছে?
এখানে আমার কেউ নাই।
হ্যাঁ, অন্য বাংলাদেশি আছে?
অন্য বাংলাদেশে আছে স্যার।
ಲಂಬ ಮತ್ ಕರ್ನಾ.
দুইটা
ಬಂಧುಗಳೇ ಕೇಳಿ ಇಲ್ಲಿ, ರುಕೋ ಬಾಯ್. ಓಕೆ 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 ಓಕೆ. ಇವ್ರೇನು ಹೇಳ್ತಾನಂದ್ರೆ ಅಲ್ಲಿ ಹೆಂಗೆ ನುಸುಳಿ ಬಂದ ಅಂತ ಹೇಳ್ದ ಇಷ್ಟೊತ್ತು. ಅಂದರೆ ಬಾಂಗ್ಲಾದೇಶದಿಂದ ಡೈರೆಕ್ಟಾಗಿ ವೆಸ್ಟ್ ಬೆಂಗಾಲ್ಗೆ ಬಂದೆ. ವೆಸ್ಟ್ ಬೆಂಗಾಲಲ್ಲಿ ಇಬ್ಬರು ನನಗೆ ಸಹಾಯ ಮಾಡಿದ್ರು. ಅಂದರೆ ಏಜೆಂಟ್ಗಳು ಇರ್ತಾರೆ ಬಂಧುಗಳೇ ಇವ್ರಿಗೆ. ಸೊ ಈ ಏಜೆಂಟ್ಗಳು ನಮ್ಮ karnataka ದಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚಿದ್ದಾರೆ. ಈ ಏಜೆಂಟ್ಗಳು ಏನು ಮಾಡ್ತಾರೆ, ಇವ್ರನ್ನ ಅಲ್ಲಿಂದ ಕರ್ಕೊಂಬರೋದು, ಇವ್ರಿಗೆ ಯಾವ್ದು ಲೊಕೇಶನ್ ಕೊಡೋದು, ಅದು ಯಾವುದೇ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಲಿ ಯಾವುದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆಗಿರಲಿ, ಇವರೇ ಈ ಸಾವಿರದ ಇನ್ನೂರು ಜನ ಯಾರಿದ್ದಾರೆ ಈ ಏಜೆಂಟ್ಗಳು ಥ್ರೂನೇ ಇವರೆಲ್ಲ ಬರೋದು. ಅಂದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಇವ್ರು ಇದ್ದಾರೆ. ನಮ್ಮ ನಾವು ಮಡಿಕೇರಿ ಕಡೆ ಹೋದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾಫಿ ಎಸ್ಟೇಟ್ಗಳಲ್ಲಿ ಅಲ್ಲೂ ಅಷ್ಟೇ ಚೀಪ್ ಲೇಬರ್ ಬೇಕು ಅಂತ ಅಲ್ಲೂ ಮಾಡ್ತಾಯಿದ್ದಾರೆ. ನಮ್ಮ ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲ ಕಡೆ ಅಪಾರ್ಟ್ಮೆಂಟ್ಗಳಲ್ಲಿ ಚೀಪ್ ಲೇಬರ್ ಬೇಕು ಅಂತ ಅಲ್ಲೂ ಕೆಲಸದವರು ಇವರೇ, ಸೆಕ್ಯೂರಿಟಿಗಳು ಇವರೇ, ಎಲ್ಲ ಇವರೇ ಇದ್ದಾರೆ. ಆಮೇಲೆ ನಮ್ಮ ಈ ಕಸ ಏನು ಬಿ ಬಿ ಎಂ ಪಿಯಿಂದ ತೆಗಿತಾ ಇದ್ದಾರೆ, ಇದು ಎಲ್ಲ ಬಾಂಗ್ಲಾದೇಶಿಗಳೇ ಇದ್ದಾರೆ.
ಸುಮಾರು ಒಂದು ವಾರಗಳಿಂದ ನಿರಂತರವಾಗಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರ, ಮಂಜುಳಾ ಅರವಿಂದ್ ಲಿಂಬಾವಳಿ ಅವರ ನಾಯಕತ್ವದಲ್ಲಿ ನಮ್ಮೆಲ್ಲ ಒಟ್ಟು ಹದಿನೈದು ಟೀಮ್ಗಳಿಂದ ಎಲ್ಲ ಕಡೆಯೂ ಸರ್ವೆ ನಡೀತಾ ಇದೆ. ಇಡೀ ದೇಶದಲ್ಲಿ ಅಕ್ರಮ ಬಾಂಗ್ಲಾದೇಶರನ್ನ ಹೊರ ಹಾಕಬೇಕು ಅಂತ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ. ಇದು ನಡೀತಾ ಇದೆ. ಅದು ವಿಶೇಷವಾಗಿ ಬೆಂಗಳೂರಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರು ಈ ಒಂದು ಕೆಲಸನ ಕಾರ್ಯಗತ ತೊಗೊಂಡಿದ್ದಾರೆ. ಸುಮಾರು ಪ್ರತಿಯೊಂದು ಗ್ರಾಮಗಳಲ್ಲೂ ಸಹ ಈ ಒಂದು ಬಾಂಗ್ಲಾದೇಶರು ಇದ್ದಾರೆ. ನಮ್ಮ ಸ್ಥಳೀಯರು ತಮ್ಮ ಎಲ್ಲ ಕಾರ್ಯಕರ್ತರು ಇದನ್ನು ಗುರುತಿಸಿ ಆಯಾ ಪಾಯಿಂಟಿಗೆ ಬಂದು ಅವ್ರನ್ನ ಸರ್ವೆ ಮಾಡಿ ಈ ಈ ಒಂದು ರಿಪೋರ್ಟ್ನ ಸ್ಥಳೀಯ ಶಾಸಕರಿಗೆ, ಮಾಜಿ ಸಚಿವರಿಗೆ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತಿದ್ದಾರೆ. ಅದಾದ ನಂತರ ಅವರು ಆ ರಿಪೋರ್ಟ್ ತಗೊಂಡೋಗಿ ಕಮಿಷನರ್ಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೊಡುವಂಥ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರು ಮಾಡ್ತಿದ್ದಾರೆ. ಬಂದು ಸಾರ್ವಜನಿಕರಲ್ಲಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡೋದ್ರಿಂದ ಏನು ಹೇಳಿದ್ರೆ, ನಮ್ಮ ದೇಶದಲ್ಲಿ ಅಕ್ರಮವಾಗಿ ನೆಲೆಸಿರುವಂಥ ಬಾಂಗ್ಲಾದೇಶವ್ರನ್ನ ಗುರುತಿಸುವಂಥ ಕಾರ್ಯ ಈಗ ಪ್ರಾರಂಭ ಆಗಿದೆ. ಇದು ಕೇವಲ ಮಹದೇವಪುರಕ್ಕೆ ಸೀಮಿತ ಆಗಬಾರ್ದು, ಇಡೀ ರಾಜ್ಯದ ಇಡೀ ದೇಶದಲ್ಲಿ ಇದೊಂದು ಪ್ರಚಾರ ಆಗಬೇಕು. ಪ್ರತಿಯೊಂದು ಗ್ರಾಮದಲ್ಲೂ ಸಹ ಅಕ್ರಮ ಬಾಂಗ್ಲಾದೇಶವ್ರನ್ನ ಹುಡುಕಿ ಅವ್ರನ್ನ ಕಳಿಸ್ಬೇಕು ಅಂತ ದೃಷ್ಟಿಯಿಂದ ಈ ಒಂದು ಕಾರ್ಯ ನಡೀತದೆ. ಮಹದೇವಪುರ ಕ್ಷೇತ್ರದಲ್ಲಿ ವಿಶೇಷವಾಗಿ ನಾವೊಂದು ವಾರ್ ರೂಮನ್ನು ಪ್ರಾರಂಭ ಮಾಡಿದರೆ ಬೆಂಗಳೂರಲ್ಲಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಇರೋದನ್ನು ಮಾರ್ಗದರ್ಶನ ಮಾಡಿದರೆ ಆ ಒಂದು ವಾರ್ ರೂಮ್ಗೆ ಮುಖಾಂತರ ಅಕ್ರಮ ವಲಸಿಗಾರ ಯಾರಾದಿದ್ದರೆ ದಯವಿಟ್ಟು ಆ ಒಂದು ಮುಖಾಂತರ ಕರೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಆ ಕರೆನ, ದೂರವಾಣಿ ಕರೆನ ನಿಮಗೆಲ್ಲರಿಗೂ ವಿಷಯ ತಿಳಿಸ್ತೀನಿ. ಎಂಟು ಎರಡು ಒಂದು ಏಳು ಆರು ಎಂಟು ಆರು ಏಳು ಆರು ನಾಲ್ಕು, ಮತ್ತೊಂದು ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಐದು ಆರು ಏಳು ಐದು ಏಳು ಮೂವತ್ತು ನಾಲ್ಕು ಎಂ ಎಂಬ eighty two one seventy six eighty six seven six four ಮತ್ತು seven zero three five six seven five seven three four. ಈ ಒಂದು ದೂರವಾಣಿ ಕರೆಗೆ ಎಲ್ಲಿ ಅಕ್ರಮ ವಲಸಿಗರಿದ್ದಾರೋ ಅವರನ್ನು ಗುರುತಿಸಿ ಈ ಕರೆಗೆ ಮಾ ಒಂದು ದೂರವಾಣಿ ಕರೆ ಮಾಡಿದಾಗ ಅದಕ್ಕೆ ಏನು ಬೇಕು ವ್ಯವಸ್ಥೆಗಳನ್ನು ಅಕ್ರಮವಾಗಿ ಬಂದಿರುವಂಥವ್ರಿಗೆ ಮಾಹಿತಿ ನೀಡಿ ಅವ್ರನ್ನ ತೊಲಗಿಸುವಂಥ ವ್ಯವಸ್ಥೆನ ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವರು ನಡೆಸ್ತಾ ಇದ್ದಾರೆ.
ನಮಗೆ ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ನಮಗೆ ಹೆಮ್ಮೆ ಇದೆ. ಖಂಡಿತವಾಗ್ಲೂ ಇದ್ರಲ್ಲಿ ನಾವು ಯಶಸ್ಸನ್ನು ಗಳಿಸಿದ್ದೀವಿ. ಯಾಕಂದರೆ ಯಾರು ಅಕ್ರಮ ವಲಸಿದ ಇಲ್ಲಿ ವಾಸ ಮಾಡ್ತಾ ಇದ್ದಾರೋ ಅವ್ರನ್ನ ಪತ್ತೆ ಹಚ್ಚುವಲ್ಲಿ ನಮ್ಮ ನಾಯಕರುಗಳು, ಮುಖಂಡರುಗಳು, ನಮ್ಮ ಕಾರ್ಯಕರ್ತರುಗಳು ದೊಡ್ಡ ಮಟ್ಟದಲ್ಲಿ ಕೆಲಸವನ್ನು ಕಾರ್ಯಪಡೆಯನ್ನು ಕಟ್ಕೊಂಡು ಮಾಡ್ತಾ ಇದ್ದಾರೆ. ಯಶಸ್ವಿಯೂ ಆಗಿದ್ದೀರಿ. ಇದೇನೀಗ ನಾನು ಈ ಈ ಒಂದು ಘಟನೆಗೆ ಏನು ಅಕ್ರಮವಾಗಿ ಬೇರೆ ದೇಶದಿಂದ ಬಂದು ನಮ್ಮ ದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಈ ಒಂದು ಅಕ್ರಮ ವಲಸಿಗರಿಗೆ ನೇರ ಹೊಣೆ ನಾನು ತೃಣಮೂಲ ಕಾಂಗ್ರೆಸ್ ಪಕ್ಷನ ಮತ್ತು ಮಮತಾ ಬ್ಯಾನರ್ಜಿಯನ್ನು ಅವ್ರ ಮೇಲೆ ಹೊಣೆಯನ್ನು ಹಾಕ್ತೀನಿ. ಯಾಕಂದರೆ ಅವರು ಮಾಡಿದಂಥ ಈ ಒಂದು ದೋ ಏನು ಒಂದು ಈ ಈ ಪದ್ಧತಿ ಇದೆ, ಈ ನೀತಿ ಇದೆ, ವೋಟ್ ಬ್ಯಾಂಕ್ಗೋಸ್ಕರ ಅವ್ರನ್ನ ಅಕ್ರಮವಾಗಿ ಅವ್ರನ್ನ ವಲಸಿಗರನ್ನ ಇಂಪೋರ್ಟ್ ಮಾಡಿಕೊಂಡ್ರು. ಅದ್ರ ಮುಖಾಂತರ ಎಲ್ಲ ರಾಜ್ಯಗಳು ಕಳಿಸೋಂಥ ವ್ಯವಸ್ಥೆಯನ್ನು ಇವರು ವಿರೋಧ ಪಕ್ಷದವ್ರು ಮಾಡ್ತಾಯಿದ್ದಾರೆ. ಇದು ರಾಜಕೀಯವಾಗಿ ನಾನು ಮಾತಾಡಲ್ಲ, ಯಾಕಂದರೆ ಇದು ನಮ್ಮ ದೇಶದ ಭದ್ರತೆ ವಿಚಾರ. ಇದು ಮುಂದೊಂದು ದಿನ ನಮ್ಮ ದೇಶಕ್ಕೆ ಯಾವ ರೀತಿ ಒಂದು ಆತಂಕ ತಂದೊಡ್ದೈತೆ ನಮ್ಗೆ ಗೊತ್ತಿಲ್ಲ. ಇವರು ಈಗ ಕೆಲಸ ಕಾರ್ಯ ಅಂತ ಬರ್ತಾರೆ, ಇವ್ರಿಗೆ ಯಾರು ಸಂಬಂಧ ಇರ್ತಾರೆ, ಇವ್ರ ಲಿಂಕ್ ಯಾರು, ಹೊರ ದೇಶದಿಂದ ಇವ್ರಿಗೆ ಹೇಗೆ ಹಣಕಾಸಿನ ವ್ಯವಸ್ಥೆ ಬರೆಯುತ್ತೋ ಬರುತ್ತೋ, ಮತ್ತು ಇವರು ಯಾವ ಯಾವ ಚಟುವಟಿಕೆ ಅಕ್ರಮ ಚಟುವಟಿಕೆಗಳನ್ನು ಮಾಡಿ ನಮ್ಮ ದೇಶಕ್ಕೆ ಯಾವ ರೀತಿ ಭದ್ರತೆಯನ್ನು ತರ್ತಾ ಅಭದ್ರತೆಯನ್ನು ತರ್ತಾರೋ ಗೊತ್ತಿಲ್ಲ. ಹಾಗಾಗಿ ನಾನು ನಾನು ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಏನೇ ಮಾಡಿದ್ರು ವಿಶೇಷವಾಗಿ ಮಾಡ್ತಾರೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾರೂ ಮಾಡದೇ ಇರುವಂಥ ವಿಶೇಷವಾದ ಕೆಲಸಗಳನ್ನ ಅರವಿಂದ್ ಲಿಂಬಾವಳಿ ಸಾಹೇಬರು ಮಾಡ್ತಾರೆ. ಇವತ್ತು ನಮ್ಮ ವಕ್ಫ್ ಬೋರ್ಡ್ ವಿರುದ್ಧ ಹೋರಾಟ ಮಾಡುತ್ತಿರ್ಬೋದು, ವಾಲ್ಮೀಕಿ ಹಗರಣನ ಸಿ ಬಿ ಐಗೆ ಕೊಟ್ಟಿದ್ದಿರ್ಬೋದು, ಮತ್ತು ಇವತ್ತು ಏನು ಹಮ್ಮಿಕೊಂಡಿದ್ದಾರಲ್ಲ ಈ ಕಾರ್ಯ ಇಡೀ ದೇಶದಲ್ಲಿ ಯಾರೂ ಮಾಡಲಿಲ್ಲ. ಮೊದಲನೇ ಬ ಮೊದಲನೇ ಮೊದಲನೇವರಾಗಿ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಮಹದೇವಪುರದಲ್ಲಿ ಮಾಡಿದ್ದಾರೆ. ಈ ಕೆಲಸದಲ್ಲಿ, ಈ ಕಾರ್ಯದಲ್ಲಿ ಯಶಸ್ವಿ ಆಗ್ತಾರೆ ಅಂತ ನಮ್ಮ ವಿಶ್ವಾಸ ಇದೆ. ನಾನು ಈ ಮೂಲಕ ರಾಜ್ಯ ಸರ್ಕಾರನ ಮತ್ತು ಕೇಂದ್ರ ಸರ್ಕಾರನ ಎರಡನ್ನೂ ಒತ್ತಾಯ ಮಾಡ್ತೀನಿ, ಇದರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಂಡು ಈ ವಲಸಿಗರನ್ನು ಅವರ ದೇಶಗಳಿಗೆ ವಾಪಸ್ ಕಳಿಸ್ಕೊಡ್ಬೇಕಂತೇಳಿ ಮನವಿ ಮಾಡ್ತೀನಿ.
ಒಟ್ನಲ್ಲಿ ಎಲ್ಲಿ ತನಕ ನಮ್ಮ ದೇಶ ವಿರೋಧಿಗಳನ್ನ ನಾವು ದೇಶದಲ್ಲಿ ಇಟ್ಕೊಳ್ತೇವೆ ಅಲ್ಲಿ ತನಕ ನಮ್ಮ ದೇಶಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಿರ್ದಾಕ್ಷಿಣ್ಯವಾಗಿ ಓಟಿನ ರಾಜಕಾರಣ ಮಾಡದೆ, ಅವರ ತುಷ್ಟೀಕರಣವನ್ನ ಮಾಡದೆ ಅವರನ್ನ ಈಗಲೇ ಗುರುತಿಸಬೇಕು ಮತ್ತು ವಾಪಸ್ ಕಳಿಸ್ಬೇಕು ಎಂಬುದು ಕೂಡ ನಿಮ್ಮ ಬ್ಲೂಮ್ ಟಿವಿಯ ಆಗ್ರಹವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.